ಮುಸ್ಲಿಮರನ್ನ ದೂರವಿಡುವಂತೆ ಯೋಗೀಜಿಗೆ ದಿನೇಶ್ ಶರ್ಮಾ ಪತ್ರ. ಮುಸ್ಲಿಮರ ಸಿಹಿ ತಿಂಡಿ ಬಹಿಷ್ಕರಿಸುವಂತೆ ಹಿಂದೂ ಸಂಘಟನೆ ಕರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ ಶ್ರೀಕೃಷ್ಣ ಜನ್ಮಭೂಮಿ ಸಂಘರ್ಷ ಟ್ರಸ್ಟ್ನ ಅಧ್ಯಕ್ಷ ದಿನೇಶ್ ಶರ್ಮಾ ಅವರು ಪತ್ರವನ್ನ ಬರೆದಿದ್ದು, ಮಹಾಕುಂಭ ಮೇಳದಂತೆ ಮುಸ್ಲಿಮರನ್ನ Brij ki Holi ಆಚರಣೆಯಿಂದ ದೂರವಿಡಬೇಕು ಎಂದು ಹೇಳಿದ್ದಾರೆ. ಪ್ರಯಾಗ್ರಾಜ್ನ ಮಹಾಕುಂಭದ ನಂತರ ಕೇಸರಿ ಸಂಘಟನೆಗಳು ಮಥುರಾ ಮತ್ತು ವೃಂದಾವನದಲ್ಲಿ ನಡೆಯುವ ಪ್ರಸಿದ್ಧ Brij ki Holi ಆಚರಣೆಗಳಲ್ಲಿ ಮುಸ್ಲಿಮರ ಪ್ರವೇಶವನ್ನ ನಿಷೇಧಿಸುವಂತೆ ಒತ್ತಾಯಿಸಿದೆ. ಜೊತೆಗೆ ಹಬ್ಬದ ವೇಳೆ ಮುಸ್ಲಿಂ ಸಮುದಾಯದವರು ತಯಾರಿಸಿದ ಸಿಹಿ ತಿನಿಸುಗಳನ್ನು ಖರೀದಿಸುವುದನ್ನು ನಿರ್ಬಂಧಿಸುವಂತೆ ಹಿಂದೂ ಸಂಘಟನೆಗಳು ಕರೆ ನೀಡಿದೆ. ಮುಸ್ಲಿಮರು ಸಿಹಿ ತಿಂಡಿಗಳು ಮತ್ತು ಇತರ ವಸ್ತುಗಳ ಮೇಲೆ ಉಗುಳುವುದು ಮತ್ತು ಕಲಬೆರಕೆಯನ್ನ ಮಾಡಿ ಮಾರಾಟ ಮಾಡಬಹುದು ಎಂದು ಹಿಂದೂ ಸಂಘಟನೆಗಳು ಅಭಿಪ್ರಾಯಪಟ್ಟು ಅವರು ತಯಾರಿಸಿದ ತಿನಿಸುಗಳನ್ನು ಖರೀದಿಸದಂತೆ ಮನವಿ ಮಾಡಿದೆ.